ಟು ಬಿ ಹರ್ ಆ್ಯಂಡ್ ಅಫ್ಕೋರ್ಸ್ ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ ಇಟ್ಸ್ ಜಸ್ಟ್ ಇಟ್ಸ್ ಜಸ್ಟ್ ಅ ವಂಡರ್ಫುಲ್ ಥಿಂಗ್ ಬಿಕಾಸ್ ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು ವಿ ಆರ್ ನೋನ್ ಫಾರ್ ವೆರಿ ರಾಂಗ್ ರೀಸನ್ಸ್ ನಾಟ್ ದ ರೈಟ್ ರೀಸನ್ಸ್ ಆ್ಯಂಡ್ ವಿ ಆರ್ ಇನ್ ದ ನ್ಯೂಸ್ ಫಾರ್ ವೆರಿ ರಾಂಗ್ ರೀಸನ್ಸ್ ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದಿರ ಅಂದರೆ ದಿಸ್ ಸೆನ್ಸ್ ಔಟ್ ಅ ವಾಲ್ಯೂಮ್ ಆಫ್ ಮೆಸೇಜ್ ಟು ಎವ್ರಿಬಾಡಿ ಹೂ ಥಿಂಕ್ಸ್ ರಾಂಗ್ ಅಬೌಟ್ ಅವರ್ ಇಂಡಸ್ಟ್ರಿ ಫಸ್ಟ್ ಆಫ್ ಆಲ್ ಐಕ್ಸ್ ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಗೆಲ್ಲಾರಿಗೂ ಹೆಮ್ಮೆ ಇದೆ ಇರುತ್ತೆ ಯಾರು ಸಾವಿರ ಮಾತಾಡಲಿ ಸಾವಿರ ಏನೇ ಪಿಟೀಷನ್ ಕೊಡಲಿ ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದರೆ ದಟ್ ಇಸ್ ಓನ್ಲಿ ಬಿಕಾಸ್ ಆಫ್ ಎವ್ರಿಬಡಿ ಹಾರ್ಡ್ ವರ್ಕ್ ಬಿಲೀಫ್ ಫೇತ್ ಆಂಡ್ ಈ ತರ ಒಂದು ನೀವು ಏರ್ಪಾಡು ಮಾಡಿದಿರಾಗ ಬರಿ ಸಿನಿಮಾ ಮಾತ್ರ ಅಲ್ಲ ಐ ಥಿಂಕ್ ವಿ ನೀಡ್ ಟು ಆಲ್ ಗ್ಯಾದರ್ ಸಂ ವೇ ಆ್ಯಂಡ್ ಸ್ವೆಲ್ ಇಟ್ ಔಟ್ ಫಾರ್ ದ ರೈಟ್ ರೀಸನ್ಸ್ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಪ್ರತಿಯೊಂದು ಟೀಮ್ಗೂ ಶ್ರೀನಗರ್ ಕಿಟಿ ನಾ ತಮಾಷೆ ಮಾಡಿದಪ್ಪ ಸೀರಿಯಸ್ ಆಗಿ ತೊಗೊಬೇಡಿ ಆ್ಯಂಡ್ ಶಣವರೇ ಆಲ್ ದ ವೆರಿ ಬೆಸ್ಟ್ ನಾವು ನೀವು ಸ್ನೇಹಿತರು ಸರ್ ನಾಳೆ ಮತ್ತೆ ಎದುರಾಳಿಗಳಾಗ್ಬಿಡಿ ಏನೋ ತಮಾಷೆ ಮಾಡಿದೆ ಆಲ್ ಆಫ್ ಯು ಥ್ಯಾಂಕ್ ಯು ಫಾರ್ ದಿಸ್ ವಾಮ್ ವೆಲ್ಕಮ್ ಆ್ಯಂಡ್ ಸರ್ ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ ಥ್ಯಾಂಕ್ ಯು ಆಲ್ ಯು ಯು ಥ್ಯಾಂಕ್ ಮಚ್ ದ ವಂಡರ್ಫುಲ್ ವೆಲ್ಕಮ್ ಮ್ಯಾಮ್ ಒಳ್ಳೇದಾಗ್ಲಿ ಇವತ್ತು ಇದು ಯಾವತ್ತಿದು ಟೂರ್ನಮೆಂಟ್ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟು ಪೇಮೆಂಟ್ ಬರದೇ ಇರೋ ದಿನಗಳು ಇರ್ತವೆ ಸೊ ಬ್ಯಾಡಿದ ಆಪಾದನೆಗಳು ಎಲ್ಲ ಇರ್ತವೆ ಎಲ್ಲದೂ ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ಆ್ಯಂಡ್ ಥ್ಯಾಂಕ್ ಯು ಫಾರ್ ವೆಲ್ಕಮ್ ಅಂಡ್ ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ ಇಟ್ ಆಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ಥ್ಯಾಂಕ್ ಯು ಸೋ ಮಚ್ ವಿ ವಿಲ್ ಆಲ್ವೇಸ್ ಅಂಡ್ ಚೆರಿಷ್ ಅಪ್ಪುನ ಅಂಡ್ ಇನ್ನೊಬ್ಬರು ಏನೋ ಮಾಡಿಕೊಟ್ರಿ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಆಲ್ ದೀಮ್ಸ್ಟ್ ಅಕ್ ಹ್ಯಾಪನ್

ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು ತಂತ್ರಜ್ಞರು ಎಲ್ಲ ಇದ್ದ ಅಂತ ಗೊತ್ತು. ಇಷ್ಟ ಜನ ಬ್ಯಾಡ್ಮಿಂಟನ್ ಆಡೋದಿರ ಅಂತ ಗೊತ್ತಿರಲಿಲ್ಲ. ನಿಜالو ಗೊತ್ತಿರಲಿಲ್ಲ ಆಡ್ತಿರತಾರೆ. ಶೀಲಾ ದಕ್ಕಿಟಿನಾ ಅಂತಾರ. ಅಂತ ಹೇಳ್ತೀವಿ. ಸುಜನ್ ಆಟತರ. ಶೆಲ್ಲು. ಸುಜನ್ ಆಟಾರ್ ಅಂತ ಗೊತ್ತು. ನಾನು ಸೇ ಹೇಳ್ದೆ ಸರ್. ಇದು ಬರೀ ಇತ್ತಲ್ಲ ಆಡೋದಕ್ಕೆ ಓಡಾಡಬೇಕು ಸಣ್ಣ ಸರ್ ಅವರು ತಿಳಿದಿರಿ ಎಲ್ಲಿದ್ದೀರಾ ಸರ್ ಸರ್ ಓಡದಿರುತ್ತೆ ಸರ್ ಹಾಂ ಇಸ್ ನಿಮಗೆ ಒಂದು ಅಡ್ವಾಂಟೇಜ್ ಇದೆ ನಾವು ಮಾಧ್ಯಮ ಯಾರು ಕನ್ನಡಿಗರ ನೆಚ್ಚಿನ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆಳುಗಳಲ್ಲೇ ಪಡೀಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನಲ್ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ